ತುಂಬಾ ಖುಷಿ ಇದೆ ಆಕ್ಚುಲಿ. ಅದೇ ಆ, ಈಗ ಒಂದು ಗ್ರ್ಯಾಂಡ್ ಇವೆಂಟ್ ಆಕ್ಚುಲಿ ನಾವು ಮಾಡ್ಬೇಕಾಯ್ತು, ಇಪ್ಪತ್ತೈದು ವರ್ಷದಿಂದ ಮಾಡ್ಬೇಕಾಯ್ತು. ಬಟ್ ಅದರ ಅಂಬರೀಷ್ ಅಣ್ಣ ತೀರೋದ್ರು, ಆ ಕಾರಣಕ್ಕೆ ಒಂದು ಐದು ವರ್ಷ ತಳ್ಳಿಟ್ಟು ಇವಾಗ ಮಾಡಿದ್ದು. ಬಟ್ ಇದು ಇಷ್ಟು ದೊಡ್ಡ ಗ್ರ್ಯಾಂಡ್ ಇವೆಂಟ್ ಆಗುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ತುಂಬಾ ಖುಷಿ ಇದೆ ಸರ್. ನಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಕಲ್ಸ್ಕೊಂಡಿದ್ದೀವಿ ಸರ್, ಆ ಒಂದು ಖುಷಿ ಇದೆ. ಆಮೇಲೆ ಆ, ಅಂದ್ರೆ ಇಂಥ ಒಂದು ಜಾಗಕ್ಕೆ ಎಲ್ಲರೂ ಬರ್ತಾ ಇದಾರೆ ಅಂದ್ರೆ ತುಂಬಾ ಒಂದು ಹೆಮ್ಮೆ ಇದೆ ಸರ್.
ಸರ್, ಈಗಿನ ಕಾಲದಲ್ಲಿ ಒಬ್ರಿಬ್ರು ಫ್ರೆಂಡ್ಸ್ ಬರೋದೇ ಇದು ಹೆಚ್ಚು. ನಿಮ್ಗೋಸ್ಕರ ಇಷ್ಟೊಂದು ಜನ ಫ್ರೆಂಡ್ಸ್ ಸೇರಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನನ್ನ ಜೀವನದಲ್ಲಿ ನಾನು ಆಸ್ತಿ ಮಾಡಿಲ್ಲ ಸರ್, ನಾನು ಮಾಡಿರೋ ನನ್ನ ಫ್ರೆಂಡ್ಸು, ಅದಕ್ಕೆ ಸಾಕ್ಷಿನೇ ಇದೆ. ನನ್ ಗಂಡಸಿರೋ ನನ್ನ ಫ್ರೆಂಡ್ಸ್ನೇ, ನನ್ನ ಫ್ರೆಂಡ್ಸ್ ಎಲ್ಲ ಇವತ್ತು ನನ್ನ ಜೊತೆ ಇದ್ದಾರೆ, ಅದಕ್ಕೆ ತುಂಬಾ ಖುಷಿ ಇದೆ. ಹಾ
ನಿಮ್ ಎಕ್ಸ್ ಬಗ್ಗೆ ಏನೋ ತುಂಬಾ ಟಾಪಿಕ್ ಓಡಾಡ್ತಿತ್ತು.
ಸರ್, ಇವಾಗ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಕೇಳಿಸ್ಕೊಳ್ಳಿ, ನನಗೂ ಎಕ್ಸ್ ಇದ್ದಾರೆ, ಯಾಕೆ ನಿಮ್ಗೆ ಯಾರಿಗೂ ಇಲ್ವಾ?
ಅವ್ರಿಗೂ ಇರ್ತಾರೆ.
ಅಲ್ಲ ಅಲ್ಲ ಅಲ್ಲ, ಏನ್ ಗೊತ್ತಾ, ಹೇಳ್ದಿ ಕೇಳಿಸ್ಕೊಳ್ರಿ.
ತುಂಬಾ ಇದ್ದಾರೆ ಅಣ್ಣ.
ಇವಾಗ ನನ್ ಬಗ್ಗೆ ಜಾಸ್ತಿ ಮಾತಾಡಿದ್ರು ಗೊತ್ತಾ ಬೇರೆಯವರೆಲ್ಲ, ಅವ್ರಿಗೆ ಎಕ್ಸ್ ಇಲ್ವಾ, ಅವ್ರ ಕತೆಗಳಿಲ್ವಾ? ಬಟ್ ಅದು ಬೇರೆ ವಿಷಯ. ಇವಾಗ ನಾನು ಹೇಳ್ತೀನಿ ಕೇಳಿಸ್ಕೊಳ್ರಿ, ನಮ್ಮ ಆ ತಪ್ಪುಗಳಾಗಿದೆ ನಮ್ದು ಕತೆಗಳು. ಬಟ್ ಆದ್ರೆ ನನ್ನ ಮನ್ಸ್ಪೂರ್ವಕವಾಗಿ ಹೇಳ್ತಾ ಇದೀನಿ, ನಾನಂತೂ ಯಾರಿಗೂ ಮೋಸ ಅಂತೂ ಮಾಡಿಲ್ಲ ಜೀವನದಲ್ಲಿ, ಯಾರನ್ನೂ ಹಾಳಂತೂ ಮಾಡಿಲ್ಲ. ಆ ಗರ್ವ ಹೆಮ್ಮೆ ನನಗಿದೆ, ಆ ಸಂಪಾದನೆ ನಾನು ಮಾಡಿದ್ದೀನಿ. ನನಗೆ ಇಷ್ಟು ಜನ ನನ್ನ ಫ್ರೆಂಡ್ಸ್ ನನ್ನ ಜೊತೆ ನಿಂತಿದ್ದಾರೆ ಅಂದ್ರೆ ಅದೊಂದು ಖುಷಿ ಇದೆ. ಆಮೇಲೆ ನನ್ಗೋಸ್ಕರ ನಮ್ಮ ಅಜಿತ್ ಆಗಿರ್ಲಿ, ನಮ್ಮ ಸೀನಾ ಆಗಿರ್ಲಿ, ನಮ್ಮ ಭರತ್ ಆಗಿರ್ಲಿ, ಆಮೇಲೆ ನಮ್ಮ ಟಿ ಆರ್ ಆಗಿರ್ಲಿ, ನಮ್ಮ ಯತಿ ಆಗಿರ್ಲಿ, ಆಮೇಲೆ thank you so much.
Thank you sir, thank.